ಅಲ್ಲ, ಹುಡುಗಿರು ಪ್ರೀತಿಯಲ್ಲಿದ್ದಾಗ ಬಟ್ಟೆ ಬಿಚ್ಚಿ ಮೈನ ಹಂಚ್ಕೊಳ್ಳುವಾಗ ಇಲ್ದಿರೋ ಅಂಥ ಒಂದು ಕಾಳಜಿ ಮದುವೆ ಅನ್ನೋ ವಿಚಾರಕ್ಕೆ ಬಂದಾಗ ತಂದೆ ತಾಯಿ ನೆನಪಾಗ್ತಾರೆ. ಅದೇ ರೀತಿ ಈ ಒಂದು ಹುಡುಗನ ನೋವು ನೀವು ಕೇಳಿಸ್ಕೊಳ್ಳಬೇಕು. ಆಡಿಯೋನ ಕಳಿಸಿದ್ದಾನೆ, ನೀವು ಕೇಳಿಸ್ಕೊಳ್ಳಿ ಅವನ ನೋವೊಂದು. ಅಲ್ಲ, ದೇಹನ ಹಂಚ್ಕೊಂಡಿರ್ತೀರ, ಎಲ್ಲನೂ ಶೇರ್ ಮಾಡ್ಕೊಂಡಿರ್ತೀರ, ಸರ್ವಸ್ವ ನೀನೇ ಅಂತ ಮಾಡ್ಕೊಂಬಿಟ್ಟು ಕೊನೆ ಕ್ಷಣದಲ್ಲಿ ತಂದೆ ತಾಯಿಗೋಸ್ಕರ ಪ್ರೀತಿ ಮಾಡಿರೋ ಹುಡುಗ ಜೊತೆಯಲ್ಲಿ ದೇಹನ ಹಂಚ್ಕೊಂಡಿರೋ ಹುಡುಗನ ಬಿಟ್ಟು ಮತ್ತೊಬ್ಬರ ಜೊತೆ ಮಲಗಕ್ಕೆ ಸಿದ್ಧರಾಗ್ತೀರ, ಮತ್ತೊಬ್ಬರ ಜೊತೆ ಮದುವೆ ಆಗಕ್ಕೆ ಸಿದ್ಧ ಆಗ್ತೀರಾ. ಇದೆಷ್ಟು ಮಟ್ಟಕ್ಕೆ ಸರಿ? ಹುಡುಗಿರಿಗೆ ಈ ಒಂದು ಆಡಿಯೋನ ಕೇಳಿಸ್ಕೊಳ್ಳಿ, ಆ ಹುಡುಗನ ನೋವನ್ನು ಕೇಳಿಸ್ಕೊಳ್ಳಿ, ಅವನ ಯಾವ ರೀತಿ ವ್ಯಕ್ತಪಡಿಸಿದ್ದಾನಂತ ನಿಮ್ಗೆ ಅರ್ಥ ಆಗುತ್ತೆ, ಅವನ ನೋವು ನಿಮಗೆ ತಿಳಿಯುತ್ತೆ. ಈ ವಿಡಿಯೋ ಆ ಹುಡುಗಿ ಏನಾದ್ರು ನೋಡ್ತಿದ್ರೆ ಖಂಡಿತ ಅಂಥ ಹುಡುಗನ್ನ ಮಿಸ್ ಮಾಡ್ಕೊಂಬಿಡಿ. ನನ್ನ ಒಂದು ಸಜೆಷನ್ ಏನಂತಂದರೆ, ನಿಮ್ಮನ್ನು ಪ್ರೀತಿ ಮಾಡೋರನ್ನ ನೀವು ಪ್ರೀತಿ ಮಾಡಿದ್ರೆ ನಿಮ್ಮ ಲೈಫ್ ಸೂಪರಾಗಿರುತ್ತೆ ಅಂತ ಹೇಳ್ತೀನಿ. ಆ ಫಸ್ಟ್ ಆಫ್ ಆಲ್ ಆ ವಿಡಿಯೋನ ಕೇಳಿಸ್ಕೊಳ್ಳಿ, ಸಾರಿ ಆ ಒಂದು ಆಡಿಯೋನ ಕೇಳಿಸ್ಕೊಳ್ಳಿ, ನಿಮ್ಗೆ ಅರ್ಥ ಆಗುತ್ತೆ ಆ ಒಂದು ಹುಡುಗನ ನೋವು ಅಂಥದ್ದು.
ಅಷ್ಟೇ ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ಹಂಗಾದ್ರು ನೋಡಿ ಏನಾರು ಆಗುತ್ತಾ ಅಂತ. ಆಮೇಲೆ ಗೊತ್ತಾಯ್ತು ಬ್ರೋ, ಅವಳು ಇರೋ ಜಾಗದಲ್ಲಿ ಹೋಗಿ ವಿಸಿಟ್ ಮಾಡಿದೆ, ಮಾತಾಡಿದೆ, ಎಲ್ಲ ಆಯಿತು, ಕೇಳಿಕೊಂಡು. ಈ ಥರ ಒಂದು ದಿನ ಏನಾಯಿತು, ಫ್ಯಾಮಿಲಿಯಲ್ಲಿ ಪ್ರಾಬ್ಲಮ್ ಅದು ಇದು ಅಂತ ನನಗೆ ಅವತ್ತು ಹೇಳಿದ್ಲು. ಅದಾದ ಬಳಿಕ ಹ್ಞೂ ಕಣ ಆಯಿತು ಕಣ ಇರಲಿ ಬಿಡು ಹಂಗೆ ಹಿಂಗೆ ಪ್ರತಿಯೊಂದು ಹೇಳಿದೆ. ಸರಿ ಪುಟ್ಟ, ನಾನು ನಿನ್ನ ಜೊತೆ ಇರ್ತೀನಿ. ಒಂದು ನೈಟು ನನ್ನ ಫ್ರೆಂಡ್ ಫೋನಿಂದ ಮೆಸೇಜ್ ಮಾಡೋಕ್ಕೆ ಹೇಳಿ ನಮ್ಮಲ್ಲಿ ನಾನು ಕಾನ್ಫರೆನ್ಸ್ ಹಾಕಿ ನಾನು ಮಾತಾಡಿದೆ, ನಾರ್ಮಲ್ ಕಾಲು. ಅದಾದಮೇಲೆ ಎಲ್ಲ ಹ್ಞೂ ಹ್ಞೂ ಎಲ್ಲ ಓಕೆ ಆಯ್ತು ಬ್ರೋ. ಅದಾದ ಬಳಿಕ ಮಾರನೇ ದಿನ ನಾನು ಬೆಳಗ್ಗೆ ಎದ್ದು ನೋಡ್ತೀನಿ, ಎಲ್ಲ ಅನ್ಬ್ಲಾಕ್ ಆಗಿತ್ತು ಅನ್ಬ್ಲಾಕ್ ಆಗಿತ್ತು ಮತ್ತು ಐದು ಗಂಟೆಗೆ ಎದ್ದು ನೋಡ್ತೀನಿ ನಾನು, ಎಲ್ಲ ಬ್ಲಾಕ್ ಆಗಿತ್ತು. ಅವತ್ತಿಂದ ಫೋನ್ ಮಾಡ್ತೀನಿ, ಇಲ್ಲಿ ಗಂಟ ಸ್ವಿಚ್ ಆಫ್ ಇತ್ತು. ಒಂದು ವೀಕ್ ಊಟ ಇಲ್ಲ, ನಿದ್ದೆ ಇಲ್ಲ, ಏನಿಲ್ಲ. ಅವಳಿರೋ ಪ್ಲೇಸಲ್ಲಿ ಹೋಗಿ ವಿಸಿಟ್ ಮಾಡಿ ಕೇಳಿದಾಗ ಮಾತಾಡಿದಾಗ ನನಗೆ ನೀನು ಬೇಡ ಅಂತ ಮೈ ಕೈಯೆಲ್ಲ ನಡುಕ್ಕೊಂಡು ಹಿಂಗೆ ಶೇಕ್ ಹಾಕ್ಕೊಂಡು ನನಗೆ ನೀನು ಬೇಡ ಬೇಡ ಅಂತ ನಡುಗ್ತಾಯಿದ್ಲು. ಫ್ಯಾಮಿಲಿ ಇಂಟೆನ್ಷನ್ ನನಗೆ ನಿನ್ನಿಂದ ಆಗ್ತಾಯಿಲ್ಲ, ನನಗೆ ನಿನ್ನ ಪ್ರೀತಿ ನಂಗೆ ಇದು ಆಗ್ತಾಯಿಲ್ಲ, ನಿನ್ನ ಪ್ರೀತಿ ನಂಗೆ ಇದು ಆಗ್ತಾಯಿದೆ, ಕಷ್ಟ ಆಗ್ತೈತೆ ನನಗೆ, ಮನೇಲಿ ಬೇರೆ ಹಂಗೆ ಮಾತಾಡ್ತವ್ರೆ ಹಿಂಗೆ ಮಾತಾಡ್ತವ್ರೆ ಹಿಂಗೆ ಹಿಂಗೆಲ್ಲ ಅಂದ್ಲು. ಕೊನೆಗೆ ಹೇಳಿದ್ಲು, ನನಗೆ ನೀನು ಬೇಡ ಕಣಮ್ಮ ಸಾಕು ಇನ್ನು ಮುಂದೆ ಅಂತ, ಕಾಲ್ ಮಾಡೋಕೆ ಹೋಗಬೇಡ, ಮೆಸೇಜ್ ಮಾಡೋಕೆ ಹೋಗಬೇಡ ಹಿಂಗೆಲ್ಲ ಅಂತ ಅಂದ್ಲು ಬ್ರೋ. ಲಾಸ್ಟಿಗೆ ಬರೋ ಟೈಮಲ್ಲಿ ಕೂಡ ಅತ್ಲು, ಹೇಳೋ ಟೈಮಲ್ಲಿ ಬಿಡಬೇಕಾದ್ರೂ ಕೂಡ ಅತ್ಲು. ಬ್ರೋ ಫ್ಯಾಮಿಲಿ ಇಂಟೆನ್ಷನ್ ಇತ್ತು ಅಥವಾ ಬೇರೆ ಏನಾದರೂ ಇತ್ತ ಅಂತ ಗೊತ್ತಾಗ್ತಿಲ್ಲ ಬ್ರೋ. ಅವಳು ಇನ್ನೂ ನನಗೆ ಬೇಕು ಬ್ರೋ. ನಿಮ್ಮ ಸಂದೇಶದಿಂದ ಏನಾದರೂ ಹೆಲ್ಪ್ ಆಗ್ಬೋದಾ ಅಂತ ನನಗೆ ಅಷ್ಟೇ ನಿಮ್ಗೆ ನಾನು ಇಷ್ಟ ಹೇಳ್ತಿರೋದು. ನನ್ನ ಹೆಸರು ಸಚಿನ್ ಅಂತ ಬ್ರೋ, ನನ್ನ ಊರು ಬೀದರು, ಅಲ್ಲಿಂದ ಮಾತಾಡ್ತಾಯಿದ್ದೀನಿ ಬ್ರೋ. ಅವಳಿಗೆ ಹೇಳಿ ಅಷ್ಟೇ, ನಿಮ್ಮ ಮೆಸೇಜ್ ಮುಖಾಂತರ ತಲುಪಿದ್ರೆ ತಲುಪ್ಬೋದು. ಇನ್ನೂ ಅವ್ಳಿಗೆ ಎನಿ ಟೈಮ್ ವೇಟ್ ಮಾಡ್ತೀನಿ ಬ್ರೋ. ಎಲ್ಲಿಗಂಟ ನನ್ನ ಜೀವನದಲ್ಲಿ ಯಾರಿಗೂ ಅಷ್ಟು ಪ್ರೀತಿ ಮಾಡಿಲ್ಲ, ಅವ್ಳಿಗೆ ಮಾಡಿದ್ದೀನಿ. ನನ್ನ ಬಗ್ಗೆ ಅವಳು ನೆಗೆಟಿವ್ ತಿಳ್ಕೊಂಡ್ಬಿರ್ಬೋದು, ಬಟ್ ಅವ್ಳಿಗೆ ನಾನು ಯಾವತ್ತೂ ಕೂಡ ನಾನು ಮರೆಯಲ್ಲ ಬ್ರೋ. ನಿಮ್ಮ ಮೆಸೇಜ್ ಮುಖಾಂತರ ಹೇಳಿ, ನಿನಗೋಸ್ಕರ ಇನ್ನೂ ವೇಟ್ ಮಾಡ್ತಾವನೆ, ನೀನು ಹೋಗು, ನಿನಗೋಸ್ಕರ ಒಂದು ಕಾಯ್ತಿದ್ದೆ, ಆ ಜೀವಕ್ಕೆ ಹೋಗು ಅಂತ ಹೇಳಿ ಬ್ರೋ ಅಷ್ಟೇ. ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ಹಂಗಾದ್ರು ನೋಡಿ ಏನಾರು ಆಗುತ್ತಾ ಅಂತ.